ಪ್ರಥಮವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಮಂತ್ರಿಗಳಾದ ನಮ್ಮ ಸಹೋದರಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಮತ್ತು ನಮ್ಮ ಹಟ್ಟಿಹೊಳಿ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರಿಗೆ ನನ್ನ ನಮಸ್ಕಾರಗಳು. ಹಿಂದಿನ ದಿವಸ ಕಳೆದ ಹದಿನೆಂಟರಂದು ನನ್ನ ಮಗಳ ಹತ್ಯೆ ಆಯಿತು. ಅದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಕ್ಷಣ ತಮ್ಮದು ಒಂದು ಚುನಾವಣೆ ಪ್ರಚಾರ ಕೂಡ ಬಿಟ್ಟು ನನ್ನ ಮನೆಗೆ ಬಂದು ಕೆಲವೊಂದು ಈ ಘಟನೆದ ಬಗ್ಗೆ ವಿವರಣೆಯನ್ನು ಪಡ್ಕೊಂಡು ತಕ್ಷಣ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ ಅವರು ಕೂಡ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದೆ. ಅದೇ ರೀತಿ ಅವರು ಕೂಡ ಪ್ರಸ್ತಾವನೆ ಮಾಡಿ ನಮ್ಮ ಎದುರುಗಡೆ ಕಮಿಷನರ್ ಕೂಡ ಕರೆದು ನಮಗೆ ಭದ್ರತೆ ಬಗ್ಗೆ ಆಗಲಿ ಮತ್ತು ಫಾಸ್ಟ್ಯಾಗ್ ಕೋರ್ಟ್ ಬಗ್ಗೆ ಆಗಲಿ ಮತ್ತು ಇದನ್ನ ಸಿ ಐ ಬಿಗೆ ಕೊಡ್ಬೇಕನ್ನೋ ಕೂಡ ಡಿಮಾಂಡ್ ಅವ್ರ ಮುಂದೆ ಇಟ್ಟಿದ್ವಿ. ಸ್ಥಳೀಯವಾಗಿ ನಮಗೆ ಸ್ವಲ್ಪ ಅನ್ಯಾಯ ಆಗ್ತಾ ಇದೆ ಅನ್ನೋ ಕೂಡ ಗಮನಕ್ಕೆ ಮೇಡಮ್ ಅವ್ರ ಗಮನಕ್ಕೆ ತಗೊಂಡ್ ಬಂದ್ವಿ. ತಕ್ಷಣ ನಮ್ಮ ಎದುರಿಗೆನೆ ಫೋನ್ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮಾತಾಡಿ, ಕಾನೂನು ಸಚಿವರಿಗೆ ಮಾತಾಡಿ, ಮುಖ್ಯಮಂತ್ರಿಗಳಿಗೆ ಮಾತಾಡಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ಜಿ ಅವ್ರಿಗೆ ಮಾತಾಡಿ ಎಲ್ಲ ನಮಗೆ ಸ್ವಲ್ಪ ಧೈರ್ಯವನ್ನು ತುಂಬಿ ತಕ್ಷಣ ಮಾಡಿಸ್ತೇನೆ ಅನ್ನೋ ಕೂಡ ಮಾತನ್ನು ಕೊಟ್ಟಿದ್ರು. ಅದೇ ರೀತಿ ನಮಗೆ ನಾಲ್ಕನೇ ದಿವಸ, ಹತ್ಯೆ ಆದ ನಾಲ್ಕನೇ ದಿವಸಕ್ಕೆ ಆದೇಶ ಕಾಪಿ ಕೂಡ ಬಂತು. ಅದೇ ಕಾನೂನು ಸಚಿವರು ಕೂಡ ನಮ್ಮ ಮನೆಗೆ ಬಂದು ಆದೇಶ ಕಾಪಿಯನ್ನು ಕೊಟ್ರು. ಮತ್ತೆ ಮುಖ್ಯಮಂತ್ರಿಗಳು ಕೂಡ ಆರನೇ ದಿವಸ ನಮ್ಮ ಮನೆಗೆ ಬಂದ್ರು. ಅವರು ಕೂಡ ಧೈರ್ಯವನ್ನು ತುಂಬಿದ್ರು ಮತ್ತೆ ನಿಮ್ ಜೊತೆಗೆ ಅದೇ ಅನ್ನೋ ಮಾತು ಕೂಡ ಹೇಳಿದ್ರು. ಇದಕ್ಕೆಲ್ಲ ನಮಗೆ ಅಗ್ದಿ ಬೆನ್ನೆಲುಬಾಗಿ ಈ ರಾಜ್ಯದ ಮಹಿಳೆಯ ಒಬ್ಬ ದಿಟ್ಟ ಮಂತ್ರಿಗಳಾಗಿ ನಿಮ್ಮ ಮಗಳಲ್ಲ ನಮ್ಮ ಮಗಳ ಅಂತ ತಿಳ್ಕೊಂಡು ನಾನು ಈ ಹೋರಾಟನ ಮತ್ತು ಆಕಿನ ಆತ್ಮಕ್ಕೆ ಶಾಂತಿ ಸಿಗೋಂಗೆ, ನಿಮಗೆ ನ್ಯಾಯ ಸಿಗೋಂಗೆ ನಾನು ಮಾಡ್ತೇನೆ ಅಂತ ಮಾತು ಕೊಟ್ಟಂಗೆ ನುಡ್ದಂತ ನಡೆದಂತ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ನನ್ನ ಪರಿವಾರ ವತಿಯಿಂದ ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸೋಕೆ ನಾನು ಬೆಳಗಾವಿಗೆ ಬಂದಿದ್ದೀನಿ. ಮತ್ತು ಅವರ ನಿವಾಸಕ್ಕೆ ಕೂಡ ನನ್ನ ಕರ್ತವ್ಯ. ನನಗೆ ಕಳೆದ ಹದಿನಾಲ್ಕು ದಿವಸದಿಂದ ನಾವು ದುಃಖದಲ್ಲಿದ್ದೀವಿ. ಆದ್ರೂ ಕೂಡ ಮೇಡಮ್ ಅವರು ನನ್ನ ಜೊತೆಗೆ ಬಂದು ನನ್ನ ಕುಟುಂಬಕ್ಕೆ ಅತಿ ಯಾವ ರೀತಿ ನಮಗೆ ಸ್ಪಂದನೆ ಮಾಡಬೇಕು, ನಮ್ಮ ಕುಟುಂಬದವ್ರ ಗತೆ ಎಲ್ಲಾನು ಕೂಡ ನಮ್ಮ ನೇಹನ ತಾಯಿಗೂ ಕೂಡ ಬಹಳ ಧೈರ್ಯದಿಂದ ಕೆಲವೊಂದು ಘಟನೆ ಬಗ್ಗೆ ವಿವರಣೆ ತಿಳ್ಕೊಂಡು ಅವ್ರಿಗೂ ಕೂಡ ಬಹಳಷ್ಟು ಶ- ಧೈರ್ಯವನ್ನು ಹೇಳಿದ್ರು. ಅದೇ ಧೈರ್ಯ ಕೂಡ ಅವ್ರಿಗೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು, ಅವ್ರ ಮನೆಗೆ ಹೋಗ್ಬೇಕು ಅನ್ನೋ ಬೇಡಿಕೆ ಕೂಡ ನಮ್ಮ ಕುಟುಂಬದಿಂದ ಇತ್ತು. ಅದಕ್ಕೆ ಅನೇಕ ಮಂದಿ ಹೋರಾಟಗಾರರು ಕೂಡ ಹೋರಾಟ ಮಾಡಿದ್ದಾರೆ. ಅದ್ರ ಜೊತೆ ಮಾಧ್ಯಮ ಮಿತ್ರರು ಕೂಡ ಇದನ್ನ ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶಿಗಳು ಕೂಡ ಪ್ರಚಾರ ಮಾಡಿದ್ದೀರಿ. ಅದೇ ರೀತಿ ಎಲ್ಲಾ ಪಕ್ಷಾತೀತ ಜಾತ್ಯತೀತ ಹೋರಾಟ ಕೂಡ ಆಗಿದೆ. ಇದರಿಂದ ಎಲ್ಲೂ ಕೂಡ ಸಮಾಜದಲ್ಲಿ ಒಂದು ಎಚ್ಚರಿಕೆ ಆಗಿದೆ. ಆಮೇಲೆ ಎಲ್ಲಾ ಸಮಾಜದವರು ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾರೋ ಒಬ್ಬರ ವಿಕೃತ ಮನೋಭಾವನೆ ಇಟ್ಟುಕೊಂಡು ಆ ಸಮಾಜಕ್ಕೆ ಕಳಂಕ ತರುವಂತ ವ್ಯಕ್ತಿಗಳು ಕೂಡ ಅದನ್ನ ಮಾಡಿದ್ದಾರೆ, ಅವರು ಕೂಡ ಖಂಡಿಸಿದ್ದಾರೆ. ನಮಗೂ ಕೂಡ ಅವ್ರ ಸಮಾಜದವ್ರು ಬಂದು ಆಗಿದ್ದ ಘಟನೆ ನಾವು ಕೂಡ ನಮ್ಮ ಸಮಾಜದಿಂದ ಖಂಡಿಸ್ತೇವೆ ಮತ್ತು ಅವನಿಗೆ ಗಲ್ಲು ಶಿಕ್ಷೆ ಆಗುವವರೆಗೂ ಕೂಡ ನಾವು ಅಂಜುಮನ್ದಿಂದ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ತೇವೆ ಅಂತ ಕೂಡ ಅವರು ಹೋರಾಟ ಮಾಡಿದ್ರು. ಮತ್ತು ವಿದ್ಯಾರ್ಥಿಗಳು ಕೂಡ ಅದನ್ನು ಪ್ರೊಟೆಸ್ಟ್ ಮಾಡಿದ್ರು, ಶಾಲಾ ಕಾಲೇಜ್ ಬಂದ್ ಮಾಡಿದ್ರು, ವ್ಯಾಪಾರಸ್ಥರು ಬಂದ್ ಮಾಡಿದ್ರು, ಅನೇಕ ಸಮಾಜದ ಮುಖಂಡರು, ಎ ಬಿ ಪಿದವರಾಗ್ಲಿ, ವಿದ್ಯಾರ್ಥಿ ಪರಿಷತ್ ಆಗ್ಲಿ, ಎನ್ ಎಸ್ ಯು ಆಗ್ಲಿ, ಯಾವುದೇ ಘಟ ಸಂಘಟನೆಗಳು ಮಾಡಿಲ್ಲ ಅಂತಲ್ಲ, ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿ ಈ ಒಂದು ನ್ಯಾಯ ಇಲ್ಲಿ ಹದ್ನಾಲ್ಕು ದಿವಸಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅದನ್ನು ಮುಟ್ಟಿಸಿದ್ದಾರೆ. ಅದಕ್ಕೆ ಮಾಧ್ಯಮ ಮುಖಾಂತರ ನಾನು ಕೂಡ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ರೀತಿ ನನಗೂ ಕೂಡ ಈಗ ರಾಜ್ಯದಲ್ಲಿ ನಮ್ಮ ಮಹಿಳಾ ಮಂತ್ರಿಗಳಿದ್ದಾರೆ, ಅವರು ಒಂದು ಕುಟುಂಬದ ಮೆಂಬರ್ ಆಗಿ, ನಮ್ಮ ಹಿರಿಯ ಸಹೋದರಿಯಾಗಿ, ನಮ್ಮ ಅಕ್ಕನಾಗಿ ನನಗೆ ಪೂರಾ ಧೈರ್ಯ ತುಂಬಿದ್ದಾರೆ. ನಿನ್ ಜೊತೆಗೆ ನಾನು ನಿಲ್ತೇನೆ ಮತ್ತೆ ಯಾವುದೇ ಕಾರಣಕ್ಕೂ ಆಕಿನ ಆತ್ಮಕ್ಕೆ ಶಾಂತಿ ಸಿಗುವ ಕೆಲಸ ಕೂಡ ನಾವೆಲ್ಲರೂ ಕೂಡ ಮಾಡೋಣ ಅನ್ನೋ ಮಾತು ಕೂಡ ನಮ್ಗೆ ಡೇ ಒನ್ ಇಂದ ಹೇಳಿದ್ರು, ಇವತ್ತು ಕೂಡ ಅದೇ ಇದೆ. ಅದಕ್ಕೆ ಮೇಡಮ್ ಅವ್ರಿಗೆ ಕೂಡ ನಾನು ಆಭಾರಿಯಾಗಿದ್ದೀನಿ. ಅದೇ ರೀತಿ ನಮಗೂ ಕೂಡ ಈಗ ರಾಜ್ಯದಾಗ ವಿಧಾನಸಭೆಯಲ್ಲಿ ಕೂಡ ಧ್ವನಿ ಎತ್ತಿ ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಇದೇ ರೀತಿ ನನಗೆ ಪಾರ್ಲಿಮೆಂಟ್ ಕೂಡ ಧ್ವನಿ ಎತ್ತೋರು ಬೇಕಲ್ಲ. ಅದರಿಂದ ಈಗ ಚುನಾವಣೆ ಸಂದರ್ಭ ಆದ್ರೂ ಕೂಡ ನಾನು ಎಲ್ಲಾ ನಮ್ಮ ಮತದಾರ ಬಾಂಧವರಲ್ಲಿ ನಮ್ಮ ವೀರಶೈವ ಲಿಂಗಾಯತ ಒಬ್ಬ ಎಂ ಪಿ ಈಗಾಗಲೇ ಅಭ್ಯರ್ಥಿ ಆಗಿದ್ದಾರೆ, ಮೃಣಾಲ್ ಹೆಬ್ಬಾಳ್ಕರ್ ಅವರು ಕೂಡ ಯುವಕರಾಗಿದ್ದಾರೆ. ಈ ಘಟನೆ ಕೂಡ ಸಂಪೂರ್ಣವಾಗಿ ಅವರು ಕೂಡ ಕೂಲಂಕಷವಾಗಿ ಅದನ್ನ ಸರಿಯಾಗಿ ಆ ಚೌಕಶಿಯಿಂದ ಕಂಪ್ಲೇಂಟ್ ಕಾಪಿಯಿಂದ ಹಿಡ್ಕೊಂಡು ಎಫ್ I R ಕಾಪಿಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಏನೇನು ಘಟನೆಗಳಾದ ಅವರು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ, ಮೇಡಮ್ ಅವರು ಪಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿಂದ ಹಿಡಿದ ದಿಲ್ಲಿ ತನಕ ಕೂಡ ನಮ್ಮ ಹೋರಾಟ ಇರಬೇಕು. ಅದಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ತಾವೆಲ್ಲ ನಾಗರಿಕರು, ಮತದಾರರು ಮತ್ತು ಎಲ್ಲ ನಮ್ಮ ಹಿತೈಷಿಗಳು, ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ನಾನು ಈ ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಘಟನೆ ಆಗಿದ್ದು ದುರಂತ, ಎಲ್ಲರೂ ಖಂಡಿಸಿದ್ದಾರೆ, ಪಕ್ಷಾತೀತ ಜಾತ್ಯತೀತ ಮಾಡಿದ್ದಾರೆ, ಎಲ್ಲರೂ ಹೋರಾಟ ಮಾಡಿದ್ದಾರೆ. ಅದರಿಂದ ಮೃಣಾಲ್ ಹೆಬ್ಬಾಳ್ಕರ್ ಅಂದ್ರೆ ಅಕಸ್ಮಾತ್ ದಿಲ್ಲಿ ಪಾರ್ಲಿಮೆಂಟ್ ಇದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಒಂದ್ ಏನಾರ ಶಕ್ತಿ ತುಂಬಬೇಕಂದ್ರೆ ಅವರು ಕೂಡ ಅಲ್ಲಿ ಇರ್ತಾರ, ಮತ್ತೆ ಧ್ವನಿ ಎತ್ತಾರ, ನಮ್ ಫೈಲ್ ಪುಟಪ್ ಮಾಡ್ತಾರ. ಇಲ್ಲೇ ಏನಾರ ತಪ್ಪಿದ್ರು ಕೂಡ ಅಲ್ಲೇ ಪಾರ್ಲಿಮೆಂಟ್ ಅಲ್ಲಿ ಕೂಡ ಒಂದು ಅವಾಜ್, ಒಂದು ಧ್ವನಿ ಎತ್ತಕ್ಕೆ ನಮ್ಮವ್ರು ಇರಬೇಕು ಅನ್ನೋ ಒಂದು ಬೇಡಿಕೆ ಕೂಡ ನಾನು ಎಲ್ಲ ಮತದಾರ ಬಂದಲ್ಲಿ ಮತ್ತೆ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲಾ ಮತದಾರರಲ್ಲಿ ನಾವು ವಿನಂತಿ ಮಾಡ್ತೀನಿ. ಅದಕ್ಕೆ ದಯಮಾಡಿ ತಾವು ಆಶೀರ್ವಾದ ಮಾಡ್ಬೇಕು. ಯಾವುದೇ ರೀತಿಯಿಂದ ತಪ್ಪು ತಿಳುವಳಿಕೆ ಆಗಬಾರ್ದು. ನಮ್ಮ ಮನೆತನದಲ್ಲಿ ದುಃಖಿದ್ರು ಕೂಡ ನಮಗೂ ಕೂಡ ಬಹಳ ನೋವಿದೆ. ಅದೇ ರೀತಿ ಈ ಚುನಾವಣೆ ಸಂದರ್ಭ ಈಗೇನ್ರ ನಮ್ಮವ್ರು ಹೋದ್ರೆ ನಾಳೆ ಧ್ವನಿ ಎತ್ತೋರು ಇರ್ಲಾರ್ದಂಗ ಆಕೈತಿ. ಅದಕ್ಕೆ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ಯಾ ಪಕ್ಷಾತೀತ ಹೋರಾಟ ಮಾಡಿದ್ದಾರೆ, ಮತ್ತೆ ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ, ಜಾತ್ಯತೀತ ಪಕ್ಷಾತೀತ. ಅದಕ್ಕೆ ತಾವು ಕೂಡ ಈ ಒಂದು ನನ್ನ ಧ್ವನಿ, ನಾನು ಮೇಡಮ್ ಅವರು ನನಗೆ ಹೆಂಗ್ ಬೆನ್ನಿಗೆ ನಿಂತಾರೆ, ನಾವು ಕೂಡ ಮೃಣಾಲ್ ಅವ್ರ ಬೆನ್ನಿಗೆ ನಾವೆಲ್ಲರೂ ನಿಲ್ಲುನ ಅನ್ನೋ ಮಾತು ಕೂಡ ತಮ್ಮಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ರೀತಿ ನನ್ನ ಕುಟುಂಬದ ಪರವಾಗಿ ಕೂಡ ಎಲ್ಲರೂ ಕೂಡ ನಮ್ಮ ಬೇಡಿಕೆ, ದಯಮಾಡಿ ಎಲ್ಲರೂ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ತಾವು ಮತ ಹಾಕಿ ಅತಿ ಒಂದು ವಿ- ವಿಜೃಂಭಣದಿಂದ, ಅಗ್ನಿ ಪ್ರಚಂಡದಿಂದ ಆಯ್ಕೆ ಮಾಡ್ಬೇಕಂತೇಳಿ ನಾನು ಕೈ ಮುಗಿದು ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಸರ್, ಈಗ ಕ- ಕರ್ನಾಟಕ ಗೌರ್ಮೆಂಟ್ ಎಸ್ I T form ಮಾಡಿದೆ ಇನ್ವೆಸ್ಟಿಗೇಷನ್ ಮಾಡಿ.
S I T, C I D.
BJP politicizing the issue. ಅವರು ಬಿಜೆಪಿ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ ಇಶ್ಯೂ. ನರೇಂದ್ರ ಮೋದಿ ಅವರು ಇಶ್ಯೂ ರೇಸ್ ಮಾಡಿದ್ರು ಮೊನ್ನೆ ಸ್ಪೀಚ್.
ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದ ಶೈಲಿಯಲ್ಲಿ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ. ಅವರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ, ಅದಕ್ಕೆ ಅವ್ರು ಪ್ರಸ್ತಾವ ಮಾಡಿದ್ದಾರೆ. ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ. ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಾರೆ, ಎಲ್ಲರೂ ಬೇಕಾಗಿದ್ದವ್ರೆ. ಆದ್ರೆ ನಾನು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಇರೋದ್ರಿಂದ, ಕಾಂಗ್ರೆಸ್ ಕುಟುಂಬದ ಸದಸ್ಯನು ಇರೋದ್ರಿಂದ, ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆತನದ, ನಾವು ಎಲ್ಲ ವೀರಶೈವ ಲಿಂಗಾಯತ ಪರಂಪರೆಯಿಂದ ಬಂದವರು, ಮತ್ತೆ ನಮಗ ಬಹಳ ಹತ್ತಿರದಿಂದ ಕಂಡವರು, ಮತ್ತೆ ಅವರೇ ನಮ್ಮ ಬೆನ್ನೆಲುಬು, ನಮ್ಮ ಮನೆ, ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕಾಕೈತಿ, ಮತ್ತೆ ಅವ್ರ ಬೆನ್ನಿಗೆ ನಿಲ್ಬೇಕಾಕೈತಿ. ಅದಕ್ಕೆ ನಾ ಅವ್ರ ಜೊತೆಗೆ ಇದ್ದೇನೆ. ಅದನ್ ಬಿಟ್ರೆ ಬೇರೆ ಆ, ಯಾವ್ದು ಇದು ಬರಂಗಿಲ್ಲ.
ಸರ್, ಈಗ ನೇಹಾ ಏನು ಪ್ರಕರಣ ಆಯ್ತಲ್ಲ, ಇದಕ್ಕೆ ಇದ್ರ ಮೇಲೆ ತೋರಿಸುವಂತ ಆಸಕ್ತಿ ಬಿಜೆಪಿ ಅವರಿಗೆ ಆಸಕ್ತಿ ಪ್ರತಿಭಟನೆ ಮಾಡಿದಾರೆ ಸರ್. ಈಗ ಮೊನ್ನೆ ಪ್ರಜ್ವಲ್ ರೇವಣ್ಣ ಅದು ಹೆಣ್ಮಕ್ಳಿಗೆ ಬಹಳ ಅನ್ಯಾಯ ಆಗಿದೆ. ಅದು ಅಷ್ಟು ಮಾ- ಮಾತಾಡ್ತಾ ಇಲ್ಲ. ಮೇಡಮ್ ಹೇಳಿದ್ರು, ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಈ ವಿಚಾರ ಏನ್ ಹೇಳ್ತೀರಾ?
ಹಾದಿಗಿಳಿದು ಬೀದಿಗಿಳಿದು ಹೋರಾಟ ಮಾಡುವಂತವ್ರು.
ಈ ವಿಚಾರ ಯಾಕೆ ಮಾತಾಡಿಲ್ಲ?
ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರದಲ್ಲಿ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ಕೂಡ ಅಲ್ಲಿ ಧ್ವನಿ ಎತ್ತಾ ಇಲ್ಲ. ಅದ್ರ ಬಗ್ಗೆ ಏನು opinion? ಯಾಕಂದ್ರೆ ಅವರು ಹೆಣ್ಮಕ್ಳೇ, ನೇಹಾನು ಒಂದು ಹೆಣ್ಮಗಳು.
ಈ ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಸುಮಾರು ಒಂದು ಮೂರ್ ಸಾವಿರ ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ. ಆ ಒಂದು ಘಟನೆ ನಮಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ. ಅಂತ ಘಟನೆ ಕ್ರೂರವಾದ, ಅದು ಸಣ್ಣ ಪುಟ್ಟ ಘಟನೆ ಅಲ್ಲ. ಚುನಾವಣೆ ಸಂದರ್ಭ ಇದೆ, ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನು ಬಗ್ಗೆನೂ ಹೋರಾಟ ಮಾಡಕ್ತೇನೆ. ಯಾಕಂದ್ರೆ ಯಾವುದೇ ಆದ್ರೂ ಹೆಣ್ಮಗಳೇ ಇವತ್ತು ಅಮಾಯಕರ ಅಡ್ಡಾಡೋದು ಕಷ್ಟ ಆಗಿದೆ, ಯಾರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ. ನಾವು ಅದ ರೂಪುರೇಷ ನೋಡಿದ್ವಿ, ನಮಗೂ ಕೂಡ ಅಸಹ್ಯ ಆಗ್ತಾ ಇದೆ. ಈ ರೀತಿ ಯಾರೇ ಇರ್ಲಿ, ರಾಜಕಾರಣಿ ಇರ್ಲಿ, ಯಾರು ಆಫೀಸರ್ ಇರ್ಲಿ, ಸಾರ್ವಜನಿಕ ಇರ್ಲಿ, ದೊಡ್ಡ ವ್ಯಾಪಾರಸ್ಥರು ಇರ್ಲಿ, ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು. ನಮ್ಮ ಹೋರಾಟ ಇದೆ. ನಮಗ ನಮ್ಮ ಮಗಳು ಸಂದೇಶ ಕೊಟ್ಟಿದ್ದಾಳೆ, ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ, ಇದು ಹುತಾತ್ಮರಾಗಿ ಸಂದೇಶ ಕೊಟ್ಟಾಳೆ. ಎಲ್ಲಾ ಸಮಾಜ ಎಚ್ಚೆತ್ತಬೇಕು. ಮತ್ತೆ ಇದು ವ್ಯವಸ್ಥೆ ಕೆಟ್ಟಿದೆ, ಇದರಿಂದ ಸಮಾಜ ಸುಧಾರಣೆ ಆಗ್ಬೇಕು, ಮತ್ತೆ ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡ್ಬೇಕು.
ಪ್ರಜ್ವಲ್ ರೇವಣ್ಣಗೆ ಏನ್ ಶಿಕ್ಷೆ ಆಗ್ಬೇಕಂತ ಹೇಳ್ತಾರೆ ಹಾಗಾದ್ರೆ?
ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ. ಇವತ್ತಿನ ಪ್ರಕರಣ ನೋಡಿದ್ರೆ ಎಂತ ವಿಕೃತ ಮನೋಭಾವನೆ ಅಂತ ನಾವ್ ಹೇಳ್ತೇವಲ್ಲ, ಇವರು ಬರೇ ನಾವು ಯಾರ್ದಾರ ಒಂದು ಎರಡು ಮಂದಿ ನೋಡ್ತಿದ್ವಿ, ಇವರು ಇಂತಿಂತ ದೊಡ್ಡ ರಾಜಕಾರಣಿಯಾಗಿ
ನಿಮ್ಮ ನಿಮ್ಮ ಮಗಳು ಸಾವನ್ನಪ್ಪಿದ್ರೆ ಅಲ್ಲ, ಮೂರು ಸಾವಿರ ಹೆಣ್ಮಕ್ಳು ಜೀವಂತವಾಗಿ
ಅವ್ರು ಸಹಾಯ ಕುಂತಾರ. ಅವ್ರು ಡೈಲಿ ಮುಖ ತೋರ್ಸಕ್ ಆಗವಲ್ತು. ಇವತ್ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರೇರಣದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ. ಅಂತವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರೆ. ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗಬೇಕು, ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು, ತಾಯಿ ತಂದೆ ಎಚ್ಚೆತ್ತಾಗಬೇಕು. ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಯಾರು ಕೂಡ ಇರ್ಬೇಕು, ಯಾರು ಕೂಡ ಇರಬಾರ್ದು ಕೂಡ ನೀವು ಕೊಲ್ಲ ಕೆಲವೊಂದು ರೂಪುರೇಷೆ ಹಾಕೋಬೇಕು.
ಏನ್ ಶಿಕ್ಷೆ ಆಗ್ಬೇಕಂತಾರೆ ಹಾಗಾದ್ರೆ?
ಅವ್ರಿಗೆ ನೀವು ಎಲ್ಲರೂ ಮೂರ್ ಸಾವಿರ ಮಂದಿ ಅದಾರಲ್ಲ, ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ.
ಪ್ರಜ್ವಲ್ ರೇವಣ್ಣ?
ಒಂದೊಂದು ತುಂಡು ಮಾಡಿ ಅವ್ರನ್ನ ಕೊಟ್ರನೆ ಎಲ್ಲಾ ಮಹಿಳೆಯರು ಶಾಂತ ಆಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ಎಲ್ಲಾರು ಅಮಾಯಕರನ್ನ ಉಪಯೋಗ ಮಾಡ್ತಾರೆ. ದುಡ್ಡು ಇರ್ತೈತಿ, ಅಧಿಕಾರ ಇರ್ತೈತಿ, ಅವ್ರನ್ನ ಎದುರ್ಸ್ಕೊಂಡು ಹೋಗ್ತಾರೆ. ಅದಾಗಬಾರ್ದು ಅಂತ ನಾನು ಕೂಡ ಬೇಡ್ತೀನಿ.
ಹಿರೇಮಠ ಅವ್ರು, ನೀವು ಅವತ್ತು ಮಾತು ಹೇಳಿದ್ರಂದ್ರೆ ಕಾಂಗ್ರೆಸ್ ಇಂದ ನಮ್ಗೆ ನ್ಯಾಯ ಸಿಗಲ್ಲ, ಬಿಜೆಪಿ ಅವರು ನ್ಯಾಯ ಕೊಡ್ತಾರೆ, ಜಿಲ್ಲಾಧ್ಯಕ್ಷರು ನಿಮ್ ಜೊತೆ ಮಾತಾಡಿದ್ರು, ಅದನ್ನ ಬಿಜೆಪಿ ಅವರು ವಿಡಿಯೋ ದುರುಪಯೋಗ ಮಾಡ್ಕೊಂಡ್ರೆ ಹೇಗೆ?
ಏನಾಗಿದೆ, ನಾನು ದುಃಖದ ಸಂದಿಗ್ಧತೆ ಒಳಗಿದ್ದೆ ಸ್ಟಾರ್ಟಿಂಗು. ನಾನು ಆವತ್ತೇ ಇಮಿಡಿಯೇಟ್ಲಿ ಕೇಂದ್ರ ಸಚಿವರು ನನ್ನ ಜೊತೆ ಬಂದ್ರು. ನಾನು ಅವ್ರ ಮುಂದೆ ಹೇಳಿದ್ದು ಕರೆ ನಿಜ, ನನಗೆ ನ್ಯಾಯ ಸಿಗಲ್ ಸರ್, ನೀವು ನ್ಯಾಯ ಕೊಡಿಸ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತ ಹೇಳಿದ್ವಿ. ಅದ್ರ ತಕ್ಕಂಗ ಅವರು ಕೂಡ ಅವ್ರ ಆಂಗಲ್ದಲ್ಲಿ ನನಗೆ ಇವತ್ತ ಎಲ್ಲಾ ರಾಷ್ಟ್ರೀಯ ನಾಯಕರು ಕೂಡ ನನ್ನ ಮನೆಗ್ ಬಂದ್ರು, ಮತ್ ನನಗೆ ಸಾಂತ್ವನ ಹೇಳಿದ್ರು. ಮತ್ತೆ ಅದು ಏನೋ ಬಂದ್ರು ಕೂಡ ನಾನು ನಿಮ್ ಜೊತೆಗೆ ಅದೇ ನನ್ನ ಮಾತು ಕೂಡ ಹೇಳಿದೆ.
ರಾಜಕಾರಣಕ್ಕೆ ಬಳಸ್ತಾ ಇದಾರಲ್ಲ ಈ ವಿಚಾರವನ್ನು, ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂತ ನಾಯಕರಿಗೆ?
ಈಗ ಕೆಲವೊಬ್ರು ಅನೇಕ ಮಂದಿ ರಾಜಕಾರಣಿನ ಅಂತೇಳಿ ಇದನ್ನ ಇಶ್ಯೂ ಇಟ್ಕೊಂಡ್ರೆ ಅದು ತಪ್ಪು. ಇವತ್ ನನ್ ಮಗಳಲ್ಲ, ರಾಜ್ಯದ ಮಗಳಲ್ಲ, ದೇಶದ ಮಗಳು, ಇಂಟರ್ನ್ಯಾಷನಲ್ ಮಗಳಾಗಿದ್ದಾಳೆ. ಅವರು ವೈಯಕ್ತಿಕವಾಗಿ ವಿಚಾರ ಮಾಡ್ಕೋಬೇಕು. ಅಕಸ್ಮಾತ್ ಅವ್ರ ಮನೆ ಘಟನೆ ಆದ್ರೆ ಇದೇ ರೀತಿ ರಾಜಕಾರಣಕ್ಕೆ ಬಳಸ್ತಾರ?
ಇದು ರಾಜಕಾರಣಿ ಬಳಸುವಂತ ವ್ಯಕ್ತಿ ಇದು ಮ- ವಿಷಯ ಅಲ್ಲ. ಅದಕ್ಕೆ ದಯಮಾಡಿ ಯಾರು ಕೂಡ ರಾಜಕಾರಣಕ್ಕೆ ಉಪಯೋಗ ಮಾಡಬಾರ್ದು. ಇದೊಂದು ಘಟನೆ ತಮ್ಮ ಮನೆಯಾಗ ನಡೆದೈತೆ ಅಂತ ಎಲ್ಲರೂ ದುಃಖ ಪಡ್ತಾರ. ಇವತ್ತು ರಾಜಕಾರಣಿ ಅಷ್ಟೇ ಅಲ್ಲ, ಸಾಮಾನ್ಯ ವರ್ಗದವರು, ಕೂಲಿ ಕಾರ್ಮಿಕರು ಇಷ್ಟು ದುಃಖ ಪಡ್ಕೊಂಡು ನಮ್ಮನ್ನ ಅಪ್ಕೊಂತಾರೆ, ಕಾಲ್ ಬೀಳ್ತಾರೆ ಅಂದ್ರೆ ಅಷ್ಟೊಂದು ನನಗೆ ಇವತ್ತಿಗೂ ಅಗರ್ಸ್ಕೊಳಕ್ಕಾಗಿಲ್ಲ. ನಮ್ಮ ಮನೆ ನಾವು ನೆನೆಸ್ಕೊಂಡು ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ಇವ್ರು ರಾಜಕಾರಣಿ ವೇ- ವೇದಿಕೆ ಕಡೆ ಈ ಒಂದು ಘಟನೆ ಬಗ್ಗೆ ಬಹಳ ಹಗುರವಾಗಿ ತಗೊಂಡು ತಗೊಂಡು ಹೋಗಬಾರ್ದಂತ ನಾ ಹೇಳ್ತೇನೆ. ಯಾಕಂದ್ರೆ ನನ್ನ ಮನ್ತನಕ್ಕೂ ಕೂಡ ನಾಳೆ ಕಲಂಕದ. ನಾನು ಮುಂದ್ಗಡೆ ಕೂಡ ಬೇರೆ ಬೇರೆ ಆಂಗಲ್ದಲ್ಲಿ ನಾವು ಮುಂದೆ ಮಕ್ಕಳದಾವೆ, ನನ್ನ ಮನ್ತನಿದೆ, ಅವಮಾನ ಬಾರ್ದಲ್ಲ. ಅದಕ್ಕೆ ದಯಮಾಡಿ ರಾಜಕಾರಣಿ ಅಂತ ತಗೋಬಾರ್ದು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮನ್ನ ಪೂರ್ಣ ಪ್ರಮಾಣದ ಸರ್ಕಾರದಿಂದ ಏನಾದರೂ ಮಾಡಿದ್ದಾರೆ.
ನಾನು ಹೇಳಿದ್ನಲ್ಲ ಸರ್, ಮೂರನೇ ದಿವಸಕ್ಕೆ ಅಟೆಂಡ್ ಆಗಿದ್ದಾರೆ. ನಾವು ಆಕ್ಚುಲಿ ಅವ್ರ ಘಟನೆ ಬಂದು ಹೆವಿ ಮಳಿ, ಮಳೆಯಾಗ ತೋರಿಸ್ಕೊಂಡ ನಮ್ಮ ಮನೆಗೆ ಬಂದಿದ್ದಾರೆ. ಆ ಸೀನ್ ನೋಡಿದ್ರೆ ನೀವ್ ಏನಂತೀರಿ? ಅದಕ್ಕೆ ನಾವು ಓಡಿ ಬಂದಲ್ಲ. ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ನಮ್ಮ ಪರಿವಾರದಿಂದ. ಇವತ್ ನಮ್ ಜ- ಬೆನ್ನಿಗೆ ನಿಂತವ್ರ ಅಂದ್ರೆ ಮತ್ತೆ ಅವ್ರಿಗೆ ನಾನು ಸಲ್ಲಿಸ್ಲಿಲ್ಲ ಅಂದ್ರೆ ನಾವೇನು ಉಪಯೋಗ? ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿ ಇಷ್ಟೆಲ್ಲ ಸರ್ಕಾರ ಎಚ್ಚೆತ್ತು ಮುಖ್ಯಮಂತ್ರಿಗಳು ನಮ್ಮ ಮನೆಗೆ ಬಂದು ಮಾತಾಡುವಂತ ಸನ್ನಿವೇಶನ್ ಬಂದೈತೆ ಅಂದ್ರೆ ಅದು ಹೆಬ್ಬಾಳ್ಕರ್ ಮೇಡಮ್ ಅವ್ರ ವತಿಯಿಂದ ಬಂದೈತಿ, ಡಿ ಕೆ ಶಿವಕುಮಾರ್ ಒಂದೇ ಬಂದೈತಿ. ಅದಕ್ಕೆ ಎಲ್ಲಾ ಆಂಗಲ್ದಲ್ಲಿ ನಮ್ಗೆ ಯಾರು ಬೆನ್ನಿಗೆ ನಿಂತಾರೋ ಅವ್ರ ಕೃತಜ್ಞತೆ ಸಲ್ಲಿಸೋದು ನನ್ನ ಕೆಲಸ. ಅದಕ್ಕೆ ಅವ್ರ ನಿವಾಸಕ್ಕೆ ಬಂದೆ ಇವತ್ ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ ಹಟ್ಟಿಹೊಳಿ ಸಾಹೇಬ್ರು ಕೂಡ.
ಸರ್, ಸರ್, ಹುಬ್ಬಳ್ಳಿಯಲ್ಲಿ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ?
ಇನ್ನೊಂದು ಈಗ
ಹುಬ್ಬಳ್ಳಿಯಲ್ಲಿ ಕೂಡ ಈ ತರ ಇದೇ ರೀತಿ ಸಪೋರ್ಟ್ ಸಿಗ್ತಾ ಇದೆ ಸರ್ ಹುಬ್ಬಳ್ಳಿ
ಈ
ಕಾಂಗ್ರೆಸ್ ಇಂದ ಇದೇ ರೀತಿ ಸಪೋರ್ಟ್ ಸಿಗ್ತಾ ಇದೆ.
ಆ ಈಗಾಗ್ಲೇ ಅನೇಕ ಮಂತ್ರಿ ಮಂಡಳ ಕೂಡ ಮನೆಗೆ ಬರ್ತಾ ಇದ್ದಾರೆ. ನಿನ್ನೆ ತಾನೇ ದಿನೇಶ್ ಗುಂಡೂರಾವ್ ಸಾಹೇಬ್ರು ಬಂದ್ರು, ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದ್ರು, ನಮ್ ಸಂತೋಷ್ ಲಾಡ್ಜಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ಜಿ ಬಂದ್ರು. ಈಗ ಎಲ್ಲರೂ ಕೂಡ ಇವತ್ತು ಕೂಡ ಆ, ಯತೀಂದ್ರ ಆ, ಸಿದ್ದರಾಮಯ್ಯ ಯತೀಂದ್ರ ಕೂಡ ಬರ್ತಾ ಇದ್ದಾರೆ ಅಂತ ಸುದ್ದಿ.
ಸ್ಥಳೀಯ ಅಲ್ಲಿ ಕಾಂಗ್ರೆಸ್ ಸ್ಥಳೀಯ ಶಾಸಕರು ಅವರು ಅವರಿಂದ ಬೆಂಬಲ ಸಿಗ್ತದೆ.
ಈ ಸ್ಥಳೀಯವಾಗಿ ಡೇ ಒನ್ ಬಂದು ಹೋಗಿದ್ದಷ್ಟೇ, ಅದನ್ ಬಿಟ್ರೆ ಬೇರೆ ಏನಿಲ್ಲ. ಆ, ಬೇರೆ ಡಿಸ್ಟ್ರಿಕ್ಟ್ನವರು, ಬೇರೆ ಈ ಬೆಂಗಳೂರು ಎಲ್ಲಾ ರೀತಿಯಿಂದ ಬರ್ತಾ ಇದ್ದಾರೆ.
ಸರ್, ಈಗ ನೇಹಾ ಕೊಲೆ ಆಯ್ತಲ್ಲ, ಆ ಆರೋಪಿ ಜೊತೆಗೆ ಆ, ಚಂದ್ರರಾಜ್ ಹಟ್ಟಿಹೊಳಿ ಅವರ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಅಂದ್ರೆ ಇಂಥವ್ರು ಓಟ್ ಹಾಕ್ಬೇಕಾ, ಅದನ್ನ ರಾಜಕೀಯಕ್ಕೆ ಬಳಸ್ತಾರೆ. ಸೊ ವೈರಲ್ ಕೂಡ ಬರ್ತದೆ. ಆ ಫಯಾಜ್ಗೆ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರೋ ಫೋಟೋ ಇದೆ, ಆ ಫೋಟೋ ಇಟ್ಕೊಂಡು ರಾಜಕೀಯ ಮಾಡ್ತಾರೆ. ಅದ್ರ ಬಗ್ಗೆ ಏನು?
ಈಗಾಗಲೇ ನೋಡಿ, ನಾವು ರಾಜಕಾರಣಿ ವ್ಯವಸ್ಥೆದಾಗಿದ್ದೇವಿ, ಸಾರ್ವಜನಿಕರು ಎಲ್ಲಾ ನಮ್ನಿ ಮಂದಿ ಬರ್ತೈತಿ. ಇನ್ನು ಯಾ- ಆ ಎಲ್ಲರೂ ಕಾಮನ್ ಆಗಿ ಎಲ್ಲರೂ ಕೂಡ ನಡ್ಕೋಬೇಕಾಯ್ತು. ಅವ್ರು ಹೋಗಿ ಮುಂದೆ ಏನು ಕೃತ್ಯ ಮಾಡ್ತಾರಂತ ಯಾರಿಗೂ ಗೊತ್ತಿರಂಗಿಲ್ಲ. ಇವತ್ ನಾವು ಎಸ್ ಎಲ್ ಸಿ ಸ್ಟೂಡೆಂಟ್ಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಅವನು ಮುಂದೋಗಿ ಒಳ್ಳೆ ಲಾಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು ಸನ್ಮಾನಕ್ಕೆ, ಮತ್ತೆ ಅವನು ಒಳ್ಳೆ ಬ್ಯಾಡ್ ಕ್ರಿಮಿನಲ್ ಆಗ್ಬೋದು. ಬಟ್ ನಮ್ ಫೋಟೋ ಅವನಲ್ಲಿ ಇರ್ತೈತಿ. ಅದರಿಂದ ನಮಗೆ ಸಂದೇ ರಾಂಗ್ ಸಂದೇಶ ಕೊಡುದು ಅಥವಾ ರಾಜಕಾರಣಿಗಳಿಗೆ ತಪ್ಪು ಆ, ಮಾಹಿತಿ ಕೊಡುದು, ಅದನ್ನ ನೋಡಿ ಅಪೋಸಿಷನ್ ಪಾರ್ಟಿಗಳು ಅದನ್ನ ಮಿಸ್ಯೂಸ್ ಮಾಡ್ತಾರೆ ಕೊಟ್ಟು. ಆ ರೀತಿ ಯಾವುದೇ ರೀತಿಯಿಂದ ಅವ್ರು ಮಾಡಿಲ್ಲ. ಅವ್ರಿಗೆ ಗೊತ್ತಿದ್ರು ಅವ್ರು ಯಾಕೆ ಮಾಡ್ತಿದ್ರು? ಕ್ರಿಮಿನಲ್ಸ್ಗೆ ಬೆಂಬಲ ಕೊಡುವಂತ ರಾಜಕಾರಣಿಗಳಲ್ಲ.
ಮೂರು ವರ್ಷದ ಹಿಂದೆ.
ಅದು ತ- ಮೂರು ವರ್ಷ ಹಿಂದಿನ ಘಟನೆ. ಅದಕ್ಕೆ ದಯಮಾಡಿ ಅದಕ್ಕೆ ಯಾರು ಕೂಡ ಗಮನಿಸಬಾರ್ದು. ಅದಕ್ಕೆ ಯಾವುದೋ ರೀತಿಯಿಂದ ಆ, ಆ ರೀತಿ ಫೋಟೋ ಫೇಕ್ಗಳನ್ನ ಏನ್ ಹಾಕಿ ಪೋಸ್ಟ್ ಮಾಡಿದ್ದಾರೆ, ಯಾರು ಕೂಡ ಅದಕ್ಕೆ ಆ, ಮಾನ್ಯತೆ ಕೊಡಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
Thank you.